ಕಾಸರಗೋಡು ಜಿಲ್ಲೆಯ ಮಂಜೇಶ್ವರದ ಕನಿಲ ಶ್ರೀ ಭಗವತಿ ಕ್ಷೇತ್ರದಲ್ಲಿ ಭರಣಿ ಮಹೋತ್ಸವ ಏಪ್ರಿಲ್ ಒಂದರಿಂದ ಎಂಟರ ತನಕ ನಡೆಯುತ್ತಿದೆ. ಏಪ್ರಿಲ್ ಒಂದರಂದು ಸೋಮವಾರ ಶ್ರೀ ಕ್ಷೇತ್ರದ ಭಂಡಾರ ನಿಲಯದಿಂದ ಭಂಡಾರ ಹೊರಡುವ ಕಾರ್ಯಕ್ರಮ ನಡೆಯಿತು. ಕ್ಷೇತ್ರದ ಭಂಡಾರ ನಿಲಯದಿಂದ ಹೊರೆಕಾಣಿಕೆ ಶೋಭಾಯಾತ್ರೆ ಸಂಜೆ ಗಂಟೆ ಐದಕ್ಕೆ ನಡೆಯಿತು. ಏಪ್ರಿಲ್ ಎರಡರಂದು ಬೆಳಿಗ್ಗೆ ಹತ್ತು ಮೂವತ್ತರಿಂದ ಹನ್ನೊಂದು ಮೂವತ್ತರ ಒಳಗಾಗಿ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಲಾಯಿತು.
കുറച്ച് ഇങ്ങ് വരി. മേലപ്പൻ്റെത് മേലപ്പ എതിർക്കരി ಎದುರು ಎದುರು ನೀನು.
ಚತುರ್ವರ್ಣಸ್ಥರು, ಶ್ರೀ ಕ್ಷೇತ್ರದ ಗುರಿಕಾರರು, ಆಚಾರಪಟ್ಟವರು, ಶ್ರೀ ಕ್ಷೇತ್ರದ ಭರಣ ಸಮಿತಿಯ ಪರವಾಗಿ ರೋಹಿದಾಸ್ ಬಂಗೇರ, ಲಕ್ಷ್ಮಣ ಟಿ ಸಾಲಿಯಾನ್, ಪದ್ಮನಾಭ ಕಡಪುರ, ಯಾದವ ಬಿಎಂ, ಕೃಷ್ಣ ಕೆ ನಡಕ, ರಾಜೇಂದ್ರ ಕುಮಾರ್, ಭಗವತಿ ಸೇವಾ ಸಂಘ ಮುಂಬೈ, ರವಿ ಎಸ್ ಮಂಜೇಶ್ವರ್, ಕಣ್ಣಪ್ಪ ಬದಿಮಾರ್, ಬಾಬುಟಿ ಬಂಗೇರ ಕೋಶಾಧಿಕಾರಿ, ಸಮಿತಿಯ ಸದಸ್ಯರು, ಕನಿಲ ಶ್ರೀ ಭಗವತಿ ಮಹಿಳಾ ಸಂಘದ ಪದಾಧಿಕಾರಿಗಳು, ಸದಸ್ಯರು ಸೇರಿದಂತೆ ಅಪಾರ ಸಂಖ್ಯೆಯ ಭಕ್ತಾದಿಗಳು ಈ ವೇಳೆ ಹಾಜರಿದ್ದರು. ಸಂಸ್ಥೆಯ ಉತ್ಸವಗಳ ಬಗ್ಗೆ ಪ್ರಧಾನ ಕಾರ್ಯದರ್ಶಿ ಪದ್ಮನಾಭ ಕಡಪುರ ಹಾಗೂ ಪದಾಧಿಕಾರಿಗಳು ಮಾಹಿತಿ ನೀಡಿದರು.
ಬತ್ತದು ಕೈ ಮುಗಿದು ಅಪ್ಪೆಡ ಕೆನ್ನಗ ಜಕ್ಕೆಲ್ಡು ಕೊಲ್ಲುದು ಮಂಜಲು ಪ್ರಸಾದನ ಕೊರ್ನೆಂಚಿನ ಕನಿಲದಪ್ಪೆ ಭರಣಿ ಕನಿಲದಪ್ಪೆನ ಭರಣಿ ಮಹೋತ್ಸವ ವಿವಿಧ ಧಾರ್ಮಿಕ ಅಂಚನೆ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ಈ ಕ್ಷೇತ್ರಡು ನಡೆತುಂಡು. ಅಧ್ಯಕ್ಷರು ಪನ್ಲೆಕ್ಕನೆ ಈ ಕ್ಷೇತ್ರದ ಐತಿಹಾಸಿಕವಾಯಿನಂಚಿನ ಸಾವಿರ ವರ್ಷದ ಇತಿಹಾಸ ಈ ಕ್ಷೇತ್ರಗುಂಡು. ಈ ಕ್ಷೇತ್ರಡು ಚತುರ್ವರ್ಣಸರು ಪಂಡದು ನಾಲ್ ನಾಲ್ ಜಾತಿ ಸಮುದಾಯದ ಕ್ಲೆಗಳ ಸ್ಥಾನಮಾನ ಉಂಡು. ಅಂಚನೆ ಬ್ರಹ್ಮಸ್ಥಾನ ಪಂಡದು ಅವು ನಮ್ಮ ಬಡಾಜಿಬೂಡುದ ಗೋಪಾಲಕೃಷ್ಣ ತಂತ್ರಿ ಇಂಬೆರ್ನ ನೇತೃತ್ವಡು ಈ ಕ್ಷೇತ್ರದ ಮಾತಾ ಆಚಾರ ಅಂಚನೆ ವಿಚಾರ ನಡತೊಂದು ಪೋಪುಂಡು. ಈ ಭರಣಿ ಮಹೋತ್ಸವ ಪಂಡ ಈ ಭರಣಿ ನಕ್ಷತ್ರಡು ಈ ಕ್ಷೇತ್ರದ ಕೊಡಿ ಏರುನಂಚಿನ ಇಜಂಡ ಕೊಡಿ ಜಪ್ಪುನಾಗ ಭರಣಿ ನಕ್ಷತ್ರ ತಿಕ್ಕೊಡು. ಅವು ಮುಲ್ತ ಮಾಮಲ್ಲ ಒಂಜಿ ಇಂದು ಪದ್ನೆನ್ಮ ಭಗವತಿ ಕ್ಷೇತ್ರಡು ಕನಿಲ ಭಗವತಿ ಕ್ಷೇತ್ರ ಅವು ಈ ಕ್ಷೇತ್ರಡು ಅಪ್ಪೆ ನೆಲೆಯಾಯಿನಂಚಿನ ಜಾಗೆ ಮೂಲು ಬತ್ತದು ಮಾತ ಕಡೆಕ್ ಆರು ಪೋದು ಬತ್ತದನೆ ಮೂಲು ಆರು ಅಂತ್ಯ ವಿಶ್ರಮ ಬಂಡ ಮೂಲೆ ಆರು ತಾಯ್ನಾಥ ಅದು ಕುಳ್ಳಿನಂಚಿನ ಒಂಜಿ ಕಾರ್ಣಿಕದ ಒಂಜಿ ಕ್ಷೇತ್ರ ಪಂಡ ಕನಿಲ ಶ್ರೀ ಭಗವತಿ ಕ್ಷೇತ್ರ.